ಸಿಲಿಕಾನ್ ಸಿಟಿಯ ರಸ್ತೆಗಳಲ್ಲಿ ಮಳೆಗಾಲದಲ್ಲಿ ಸಾಗಿದ್ರೆ ಹೇಗಪ್ಪ ಹೋಗೋದು ಅನ್ನೋ ಚಿಂತೆ, ಜೊತೆಗೆ ರಸ್ತೆಯಲ್ಲಿ ಗುಂಡಿಯೋ ಗುಂಡಿಯಲ್ಲಿ ರಸ್ತೆ ಅನ್ನುವಂಥ ಅನುಮಾನ. ಹಾಗೆಯೇ ಇಲ್ಲಿ ಕೆ ಆರ್ ಮಾರ್ಕೆಟಲ್ಲಿ ನಾನು ಪ್ರೆಸೆಂಟ್ ಇದ್ದೀನಿ. ಎಷ್ಟು brand Bengaluru, I T B T city ಅಂತ ಹೇಳಿ ಹೇಳ್ತಾರೆ, ಆದರೆ ಇದನ್ನು ನೋಡಿದ್ರೆ ನಿಜಕ್ಕೂ ಕೂಡ ಕೂಡ ಹೃದಯ ವಿದ್ರಾವಕ ದೃಶ್ಯಗಳಂತಾನೆ ಹೇಳ್ಬೋದು. ಆ ರೀತಿಯಾಗಿ ಅಷ್ಟು ಕಸದ ತೊಟ್ಟಿ ಅಂತ ಇದು K R market parking lot. So ಇಲ್ಲೂ ಕೂಡ ನಿನ್ನೆ ಸುರಿದ ಭಾರಿ ಮಳೆಗೆ, ಅಂದ್ರೆ ಒಂದೆರಡು ಗಂಟೆ ಮಳೆ ಸುರಿದು ಬಿಟ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು ಆ ಪಾರ್ಕಿಂಗ್ ಲಾಟಲ್ಲಿ ಇಲ್ಲಿ ಕಸದ ತೊಟ್ಟಿ ತೊಟ್ಟಿನೇ ಮಾಡಿದ್ದಾರೆ. ಅದಕ್ಕಿಂತ ಗಲೀಜಾಗಿ ದುರ್ವಾಸನೆ, ಕೆಟ್ಟ ವಾಸನೆ ಕೂಡ ಬರ್ತಾ ಇದೆ. ಸೊ ಈ ಒಂದು ದೃಶ್ಯ ಕಂಡು ಬರ್ತಾ ಇರೋದು ಸಿಲಿಕಾನ್ ಸಿಟಿಯ Bengaluru ಇನ ಕೆ ಆರ್ ಮಾರ್ಕೆಟ್ ಅಲ್ಲಿ ಅಂತಾನೆ ಹೇಳಬಹುದು. So I T B T city, brand Bengaluru, ನಮ್ಮ Bengaluru ಬಗ್ಗೆ ಹೇಳ್ತಾರೆ. ಆದ್ರೆ ಈ ದೃಶ್ಯವನ್ನು ನೋಡಿದ್ರೆ ನಿಜವಾಗ್ಲೂ ಇಂಥ ಪರಿಸ್ಥಿತಿ Bengaluru ಇದ್ದ ಇದನ್ನ ಯಾವಾಗಪ್ಪ ಸರಿ ಮಾಡ್ತಾರೆ ಅನ್ನುವಂಥ, ಈ ಕೆರೆ ಕಟ್ಟೆಗಳು ತುಂಬಿ ಹೋದ್ರು ಕೂಡ ಅವರ ಜೇಬನ್ನ ತುಂಬಿಸ್ಕೊಳ್ಳೋದ್ರಲ್ಲಿ ರಾಜಕಾರಣಿಗಳು ಬ್ಯುಸಿಯಾಗಿದ್ದಾರೆ ಹೊರತು ಇಂತಹ ಕೆಲಸ ಕಾರ್ಯಗಳನ್ನ ನೀಟಾಗಿ ಮಾಡೋದೇ ಇಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಆ ಸ್ಟ್ಯಾಗ್ನೆಂಟ್ ವಾಟರ್ ಎಷ್ಟು ಕಾಯಿಲೆಗಳು ಬರ್ಬೋದು ಅನ್ನೋದು ಈ ಒಂದು ದೃಶ್ಯವನ್ನ ನೋಡಿದ್ರೆ ನೀವು ಇಲ್ಲಿ ಮಾಸ್ಕಿಟೋಸ್ ಅಥವಾ ಈಗ ಮಳೆಗಾಲ ಬೇರೆ ಶುರುವಾಗಿರೋದ್ರಿಂದ ಮುಂಗಾರು ಮುಂಚೆನೆ ಆರಂಭ ಆಗಿದೆ. ಸೊ ಇದಕ್ಕೆಲ್ಲ ಪ್ರಿಕಾಷನ್ಸ್ ಅನ್ನ ಪ್ರತಿ ವರ್ಷವೂ ಇದೇ ಹಣೆ ಬರನ ಅಥವಾ ಇದನ್ನ ಬದಲಾಯಿಸೋರು ಯಾರು ಇಲ್ವಾ? ಯಾಕಂತ ಹೇಳಿದ್ರೆ ಯಾವ ಸರ್ಕಾರ ಬಂದ್ರೂ ಕೂಡ ಸಾಮಾನ್ಯವಾಗಿ K R market, Sai layout ಹಾಗೇನೆ ಈ ಸುತ್ತಮುತ್ತ ತಗ್ಗು ಪ್ರದೇಶಗಳಲ್ಲಿ ಯಾವಾಗ್ಲೂ ನೀರು ನಿಂತಿರುತ್ತೆ. ಅದನ್ನ ರಿಪೋರ್ಟ್ ಮಾಡ್ತಾನೆ ಇದ್ರು ಈವರೆಗೂ ಕೂಡ ಯಾವುದೇ ಒಂದು ಅದಕ್ಕೆ ಪರಿಹಾರ ಸಿಕ್ಕಿರೋದು ಅಂತೇನಿಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನೀರು ನಿಂತಿದೆ ಅಂತ ಹೇಳಿ. ಬಂದ ಬರೀ ಎರಡು ಗಂಟೆ ಮಳೆಗೆ ಈ ಒಂದು ದೃಶ್ಯಗಳು ಯಾವ ರೀತಿಯಾಗಿ ಅಲ್ಲಿ ಅಲ್ಲಲ್ಲಿ ಈ ಏನು ಮಾಸ್ಕಿಟೋಸು ಇದರಿಂದನೇ ಕೂಡ ಏನು ಕಂಟ್ಯಾಮಿನೇಟೆಡ್ ಡಿಸೀಸ್ಗಳು ಕೂಡ ಸ್ಪ್ರೆಡ್ ಆಗುವಂಥದ್ದು. ಸೊ ಇದು ಕೇವಲ ಏನು ಮನುಷ್ಯರ ಒಂದು ಕಂಪ್ಲೀಟ್ ಲೈಫ್ ಸೈಕಲನ್ನೇ ಹಾಳು ಮಾಡುತ್ತೆ ಅಂತಾನೆ ಹೇಳ್ಬೋದು. ಕ್ಲೆನ್ಲಿನೆಸ್ಸೇ ಇಲ್ಲ ಈ ಒಂದು Bengaluru Bengaluru ಅಂತ ಏನ್ ಹೇಳ್ತೀವಿ ಈ ರೀತಿಯಾಗಿ ಕಾಣಿಸ್ತಾ ಇರೋದು. ಸೊ ಇಲ್ಲೇ ಸ್ಥಳೀಯರೊಬ್ರು ನಮ್ಮ ಜೊತೆಗೆ ಇಲ್ಲಿ ಇದ್ದಾರೆ. ಸೊ ಡೈಲಿ ಇಲ್ಲಿ ಓಡಾಡುವಂಥವ್ರು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮೇಲ್ಗಡೆ ತುಂಬಾ ಹೈಟ್ ಪ್ಲೇಸ್ ಇದು. ಸೊ ಮಳೆ ಬಂದ್ರೆ ಕಂಪ್ಲೀಟ್ ನೀರ್ ಬಂದು ಈ ಡೌನ್ ಅಲ್ಲಿ ಹೋಗಿ ಕರೆಕ್ಟ್ ಪಾರ್ಕಿಂಗ್ ಲಾಟ್ ಅಲ್ಲಿ ಅಲ್ಲಿ ವೇಸ್ಟ್ ಎಲ್ಲ ಡಂಪ್ ಮಾಡ್ತಾರೆ. ಸೊ ಕೇಳೋಣ ಇಲ್ಲಿನ ಪರಿಸ್ಥಿತಿ ಬಗ್ಗೆ, ಇವ್ರ ಹತ್ರನೇ ಮಾತಾಡ್ಸೋಣ. ಸರ್, ನಿಮ್ ಹೆಸರು?
ಶಬರೀಶ್ ಅಂತ ಮೇಡಮ್. ನಮಸ್ಕಾರ.
ಓಕೆ ಸರ್, ಹೇಳಿ ಏನ್ ಅನ್ಸುತ್ತೆ ಇಲ್ಲಿ ದೃಶ್ಯ ನೋಡಿದ್ರೆ ಅಂತ?
ಸುಮಾರು ಜನ, ಸಾವಿರಾರು ಜನ ಓಡಾಡೋಂಥ ಹೃದಯ ಭಾಗ ಇದು Bengaluru ಇಗೆ. ಸೊ ಏನೇ ಕೆಲಸ ಇದ್ರೂ ಬಂದು ಇಲ್ಲಿ ಪಾರ್ಕ್ ಮಾಡೋಂಥ ಅನ್ವಯತೆ ಇರುತ್ತೆ. ಸೊ ಇಲ್ಲಿ ಪಾರ್ಕಿಂಗ್ ಯಾವ್ದು ವ್ಯವಸ್ಥೆ ವ್ಯವಸ್ಥೆ ಇದೆ ಅಂತಂದರೆ ಇವಾಗ ಆಲ್ಮೋಸ್ಟ್ ಒಂದು ಮೊಣಕಾಲ್ವರೆಗೂ ನೀರು ತುಂಬಿಕೊಂಡಿದೆ, ಗಾಡಿಗಳು ಹೋಗೋಕ್ಕಾಗ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಇಲ್ಲೇ ನಿಲ್ಸಿದ್ದಾರೆ ಎಲ್ಲನೂ. ನಮ್ಮ ಹೃದಯ ಭಾಗ ಅಂತ ಹೇಳ್ಕೊಡ್ತೀವಿ, ಆದರೆ ಕಸ ನೋಡಿದ್ರೆ ಇಲ್ಲಿ ಹೆಂಗಿರುತ್ತೆ ಅಂತಂದರೆ ಡೈಲಿ ಕ್ಲೀನ್ ಮಾಡಲ್ಲ ಅನ್ಸುತ್ತೆ ಮೇ ಬಿ ಗೊತ್ತಿರೋ ಪ್ರಕಾರ. ನಮ್ಮ ಬ್ರ್ಯಾಂಡ್ Bengaluru ಅಂತ ಏನು ನಾವು ಹೇಳ್ತಾ ಇದ್ವಿ, ಅಲ್ಲಿ ಇಲ್ಲಿ ನಡೀತಾ ಇಲ್ಲ. ನೋಡಿ, ನೀವು ನೋಡ್ಬೋದು ಹೆಂಗಿದೆ ಅಂತಂದ್ಬಿಟ್ಟು. ತುಂಬ ತೊಂದರೆ ಆಗ್ತಾದೆ ಎಲ್ಲರಿಗೂ.
ಅಂದ್ರೆ ಇಲ್ಲಿ ಕಸ ಯಾರು ಹಾಕ್ತಾ ಇದ್ದಾರೆ ಅಂತ?
ಏನ್ ಹೇಳ್ತೀರಿ?
ಇಲ್ಲಿ ಜನ ಬರುವ ಜನನೂ ಹೋಗ್ತಾರೆ, ನಮ್ಮ ಅಂಗಡಿಗಳಿಗಿರೋರು ಅವರು ಹೋಗ್ತಾರೆ. ಯಾಕಂದರೆ ಇಲ್ಲಿ ನಮ್ಮ ನಮ್ಮ ಜಾಗದಲ್ಲಿ ನಾವು ಕ್ಲೀನ್ ಮಾಡಬೇಕು ಅಂತ ಒಂದು ಉದ್ದೇಶ ಇವ್ರಿಗಿಲ್ಲ, ಇಟ್ಕೊಂಡಿಲ್ಲ. ಸೊ ನೋಡ್ತಾ ಇರ್ತೀರ ನೀವು, ಅವರು ಅವ್ರ ಕೆಲಸ ಆಯ್ತಂದರೆ ಎಲ್ಲ ಅಲ್ಲೆಲ್ಲ ಬಿಸಾಕ್ಬಿಟ್ಟು ಹೋಗಿರ್ತಾರೆ. ಸೊ ಅದರಿಂದ ಈ ಥರ ಜಾಸ್ತಿ ಆಗ್ತಾ ಇದೆ.
ಓಕೆ, ಏನ್ ಅನ್ಸುತ್ತೆ ಸರ್, ಈಗ ರಾಜಕಾರಣಿಗಳು ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ಬೇಕು? ಪ್ರತಿ ಬಾರಿಯೂ ಕೂಡ ಮಳೆ ಬಂದಂತ ಸಂದರ್ಭದಲ್ಲಿ ಇದನ್ನ ನೀವು ನೋಡಿರ್ತೀರಿ, ಏನ್ ಅನ್ಸುತ್ತೆ ನಿಮ್ಗೆ? ಪ್ರತಿ ವರ್ಷ ಇ- ಇದೇ ಹಣೆಬರ ಅಂತ ಅನ್ಸುತ್ತೆ, ಏನ್ ಹೇಳ್ತೀರಿ?
ಪ್ರತಿ ಸಲ ಇದೇ ಅನುಭವ ಮೇಡಮ್, ಪ್ರತಿ ಸಲ ಮಳೆ ಬಂದಾಗೂ ಇದೇ ಥರ ಆಗುತ್ತೆ. ಇದಕ್ಕೊಂದು ವ್ಯವಸ್ಥೆ ಮಾಡಲೇಬೇಕು, ಇಲ್ಲಾಂದರೆ ಇಲ್ಲಿ ಓಡಾಡೋದು ತುಂಬ ಜನಗಳಿಗೆ ತೊಂದರೆ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ ಮೇಯ್ನ್ ಇಲ್ಲಿ ಹೊರಗಡೆಯಿಂದ ಹೊರಗಡೆಯಿಂದ ಬರೋ ಕಸ್ಟಮರ್ಗೆ ಬೈಕ್ಗಳು ನಿಲ್ಸೋಕ್ಕಾಗಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಇವಾಗ ಆಚೆ ನಿಲ್ಲಿಸಿದಾಗ ಆಟೋಮೆಟಿಕ್ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಸೊ ಜನಗಳು ತೊಂದರೆ ಆಗೇ ಆಗುತ್ತೆ. ಸೊ ಇದಕ್ಕೆ ಕ್ರಮ ಕೈಗೊಳ್ಳಬೇಕು ಅವರು.
ನಿಮ್ಮ ಹೆಸರು?
ಶಬರೀಶ್.
ನೀವು ಡೈಲಿ ಇಲ್ಲಿ ಎಷ್ಟು ಸಲ ಓಡಾಡ್ತೀರಾ?
ನಾವು ವೀಕ್ಲಿ ಅಥವಾ ಟೂ ತ್ರೀ ಟೈಮ್ಸ್ ಓಡಾಡ್ತಾ ಇರ್ತೀವಿ ಮ್ಯಾಮ್. ಮಾರ್ಕೆಟ್ ಏನಾದ್ರು ಬಂದರೆ ಬರ್ತೀವಿ, ಏನೋ ವರ್ಕ್ ಇದ್ದರೆ ಈ ಕಡೆ ಬರ್ತಾ ಇರ್ತೀವಿ.
ಓಕೆ, ಸೊ ಇಲ್ಲಿ ಪಾರ್ಕಿಂಗ್ ಸ್ಪೇಸ್ ಆದ್ರೆ ಪಾರ್ಕಿಂಗೇ ವ್ಯವಸ್ಥೆ ಇಲ್ಲ ಸರ್. ನೀವು ಇಲ್ಲಿ ನೋಡ್ತಾ ಇರ್ಬೋದು ಈ ದೃಶ್ಯಗಳು ಯಾವ ರೀತಿ ಇದೆ ಅಂತ. ಕುರ್ಕುರೆ ಪ್ಯಾಕೆಟು, ಲೇಸ್ ಪ್ಯಾಕೆಟ್ಗಳು ಎಲ್ಲ ವೇಸ್ಟು ಈ ರೀತಿಯಾಗಿ ಸ್ಟ್ಯಾಗ್ನೆಂಟ್ ಆಗಿ ಈ ರೀತಿ ಹಾಕಿ ಹೋದ್ರೆ ಎಷ್ಟು ಕಾಯಿಲೆಗಳು ಬರೋದು, ಕಾ- ಕಾಯಿಲೆಗಳು ಬರೋದಕ್ಕೆ ಲೆಕ್ಕನೇ ಇಲ್ಲ ಅಂತಾನೆ ಹೇಳ್ಬೋದು. ಮುಂದ್ಗಡೆ ನೋಡಿದ್ರೆ ಆ ರೀತಿಯಾಗಿ ಬಂದ ಕೇವಲ ಆ, ಒಂದು ಫಸ್ಟ್ ಮಳೆಗೆನೆ ಈ ರೀತಿ ಇಂತಹ ಪರಿಸ್ಥಿತಿ. ಸೊ ಹಲವಾರು ರಸ್ತೆಗಳು ಸ್ವಿಮ್ಮಿಂಗ್ ಪೂಲ ಅಥವಾ ಮಾನ್ಯತಾ ಟೆಕ್ ಪಾರ್ಕ್ ಅಂತೂ ಮಾನ್ಯತಾ ಲೇಕ್ ಆಗಿ ಹೋಗ್ಬಿಟ್ಟಿದೆ. ಸೊ ಎಲ್ಲಾ ಸಿಲಿಕಾನ್ ಸಿಟಿಯ ಸಂಪೂರ್ಣ ದೃಶ್ಯಗಳು ಈ ರೀತಿ ಆಗಿರೋದು. ಸೊ ಆದಷ್ಟು ಬೇಗ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಒಂದು ಏನು ನಾವು ಪ್ರತಿ ಬಾರಿ ಕೂಡ ರಿಪೋರ್ಟ್ ಮಾಡ್ತಾನೆ ಇರ್ತೀವಿ, ಅಲ್ಲಿ ಮಳೆ ಇಲ್ಲಿ ಮಳೆ, ಪಾರ್ಕಿಂಗ್ ಫೆಸಿಲಿಟಿ ಇಲ್ಲ, ಪಾರ್ಕಿಂಗ್ ಇಂದ ತೊಂದರೆ ಆಗ್ತಾ ಇದೆ, ಟೂ ವೀಲರ್ ತ್ರೀ ಮತ್ತೆ ಫೋರ್ ವೀಲರ್ ಓಡ್ಸೋಕ್ಕಾಗೋದಿಲ್ಲ ಅಂತ ಕಂಪ್ಲೀಟ್ ನಾವು ಮಾಡ್ತಾನೆ ಇರ್ತೀವಿ ರಿಪೋರ್ಟಿಂಗು. ಆದ್ರೂ ಕೂಡ ಯಾರು ಈವರೆಗೂ ಆದಷ್ಟು ಬೇಗ ಇದಕ್ಕೆ ಅಂತ ಒಂದು ಫಂಡ್ ರಿಲೀಸ್ ಮಾಡಿ ಮಳೆಗಾಲ ಆರಂಭ ಆಗೋಕ್ಕೂ ಮುಂಚೆ ಪ್ರಿಕಾಷನ್ಸ್ ತಗೊಂಡ್ರೆ ಈ ರೀತಿ ಆಗೋದಿಲ್ಲ ಅನ್ನುವಂಥದ್ದು ನಮ್ಮ ಕಳಕಳಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, vijayavani, Bengaluru.